Ravi tuition classes Vijayapura. ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, 10ನೇ ತರಗತಿ ಕನ್ನಡ ಮಾಧ್ಯಮ ಅನುಕೂಲವಾಗಲೆಂದು ಎಲ್ಲ ಅಧ್ಯಾಯಗಳ ಸೂತ್ರಗಳನ್ನು ಒಂದೇ ಅಡಿಯಲ್ಲಿ ಒಂದೇ ವಿಡಿಯೋದಲ್ಲಿ ಮಾಡಲಾಗಿದೆ. ಇವುಗಳನ್ನು ಸರಿಯಾಗಿ ಬೈಹಾರ್ಟ್ ಮಾಡಬೇಕು. ದಿನಾಲೂ ಐದೈದು ಸಲ ಬರೆಯಬೇಕು ಮತ್ತು ದಿನಾಲೂ ಅನ್ನಬೇಕು. ದಯವಿಟ್ಟು ಇದು ಬಹಳ ಶ್ರಮವಹಿಸಿ ಮಾಡಿದ್ದೇವೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡ್ರಿ. ಇದಕ್ಕೆ ಯಾವುದೇ ಹಣ ಇರುವುದಿಲ್ಲ. ಅಧ್ಯಾಯ 1, ವಾಸ್ತವ ಸಂಖ್ಯೆಗಳು. ಲಸ ಇಂಟು ಮಸ is equal to A into B. ಆ ಎರಡು ಸಂಖ್ಯೆ ಗುಣಲಬ್ಧ. ಮತ್ತು ಎ ಇಂಟು ಬಿ ಅಂದ್ರೇನಪ್ಪ? ಆ ಎರಡು ಸಂಖ್ಯೆಗಳ ಗುಣಲಬ್ಧ. ಅವಿಭಾಜ್ಯ ಸಂಖ್ಯೆ ಎಂದರೇನು? ಒಂದರಿಂದಲೂ ಮತ್ತು ತನ್ನ ಸಂಖ್ಯೆಯಿಂದಲೂ ಭಾಗ ಹೋಗುವ ಸಂಖ್ಯೆಗಳಿಗೆ ಅವಿಭಾಜ್ಯ ಸಂಖ್ಯೆ ಎಂದು ಕರೆಯುತ್ತಾರೆ. ಒಂದು ಅವಿಭಾಜ್ಯ ಸಂಖ್ಯೆಗೆ ಎರಡು ಅಪವರ್ತನಗಳಿರುತ್ತವೆ. ಅವಿಭಾಜ್ಯ ಸಂಖ್ಯೆಯಲ್ಲಿ ಅತ್ಯಂತ ಚಿಕ್ಕ ಸಂಖ್ಯೆ 2. ಅಧ್ಯಾಯ 2, ಬಹುಪದೋಕ್ತಿಗಳು. ಶೂನ್ಯತೆಗಳ ಮೊತ್ತ alpha plus beta is equal to minus b by a. ಶೂನ್ಯತೆಗಳ ಗುಣಲಬ್ಧ alpha beta is equal to c by a. ವರ್ಗ ಬಹುಪದೋಕ್ತಿಯು a x square plus b x plus c ರೂಪದಲ್ಲಿರುತ್ತದೆ. ಅಧ್ಯಾಯ 3, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಛೇದಿಸುವ ರೇಖೆಗಳು a1 by a2 is not equal to b1 by b2. ನಿಖರವಾಗಿ ಒಂದು ಪರಿಹಾರವಿರುತ್ತದೆ. ಐಕ್ಯಗೊಳ್ಳುವ ರೇಖೆಗಳು a1 by a2 is equal to b1 by b2 is equal to c1 by c2. ಅಪರಿಮಿತ ಸಂಖ್ಯೆ ಪರಿಹಾರಗಳು. ಇದಕ್ಕಿಂತ ಅಪರಿಮಿತ ಸಂಖ್ಯೆ ಪರಿಹಾರಗಳು. ಸಮಾಂತರ ರೇಖೆಗಳು a1 by a2 is equal to b1 by b2 not equal to c1 by c2. ಪರಿಹಾರ ಇಲ್ಲ. ಸೂಚನೆ: a1 by a2 not equal to b1 by 2 ಇವು ಸ್ಥಿರವಾಗಿವೆ ಅಂತ ಬರಿಬೇಕು ನೀವು. A1 by a2 is equal to b1 by b2 is equal to c1 by c2 ಇದ್ದಾಗ ಇವು ಸ್ಥಿರವಾಗಿವೆ. A1 by a2 is equal to b1 by b2 not equal to c1 by c2 ಇದ್ದಾಗ ಇವು ಅಸ್ಥಿರವಾಗಿವೆ ಅಂತ ಬರಿಬೇಕು. ರೇಖಾತ್ಮಕ ಸಮೀಕರಣ ಜೋಡಿಗಳು. ಇವು ರೇಖಾತ್ಮಕ ಸಮೀಕರಣ ಜೋಡಿಗಳು ಈ ರೂಪದಲ್ಲಿ ಇರ್ತವೆ. A1 x plus b1 y plus c1 equal to 0, a2 x plus b2 y plus c2 equal to 0. ಅಧ್ಯಾಯ 4, ವರ್ಗ ಸಮೀಕರಣಗಳು. ವರ್ಗ ಸಮೀಕರಣ ಆದರ್ಶ ರೂಪ a x square plus b x plus c equal to 0. X equal to minus b plus or minus square root of b square minus 4ac upon 2a. Next, ಮೂಲಗಳ ಸ್ವಭಾವ ಡೆಲ್ಟಾ ಅಂತ ಕರೀತಾರೆ. D is equal to b square minus 4ac.
ನಾಲ್ಕನೇ ನೋಡ್ರಿ, b square minus 4ac greater than 0 ದೊಡ್ಡದಿದ್ದಾಗ, ಧನಸಂಖ್ಯೆ ಬಂದಾಗ ಎರಡು ಭಿನ್ನವಾದ ಮೂಲಗಳು ಹೊಂದಿರುತ್ತವೆ. B square minus 4ac equal 0 ಬಂದಾಗ ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತವೆ. B square minus 4ac less than 0 ಇದ್ದಾಗ ಋಣಸಂಖ್ಯೆ ಬಂದಿರುತ್ತದೆ, ಯಾವುದೇ ವಾಸ್ತವ ಮೂಲಗಳು ಹೊಂದಿರುವುದಿಲ್ಲ. ಈ ವರ್ಗ ಸಮೀಕರಣದಲ್ಲಿ ಬೀಜಗಣಿತದ ಐಡೆಂಟಿಟಿ ನಾಲ್ಕು ಬರ್ತಾವೆ. A plus b bracket square is equal to a square plus 2ab plus b square. A minus b bracket square is equal to a square minus 2ab plus b square. A plus b bracket cube is equal to a cube plus b cube plus 3ab bracket a plus b. A minus b bracket cube is equal to a cube minus b cube minus 3ab bracket a minus b. Next ನೋಡ್ರಿ, ಅಧ್ಯಾಯ 5. ಅಧ್ಯಾಯ 5, ಸಮಾಂತರ ಶ್ರೇಣಿಗಳು. ಸಮಾಂತರ ಶ್ರೇಣಿಗಳು ಸಾಮಾನ್ಯ ರೂಪ A, A plus D, A plus 2d, A plus 3d. ಸಮಾಂತರ ಶ್ರೇಣಿಯ ಎನ್ನನೇ ಪದ a n is equal to a plus n minus 1 into d. ಮೊತ್ತ is equal to S n is equal to n upon 2 bracket 2a plus n minus 1 into d. ಕಡೆಯ ಪದ ಗೊತ್ತಿದ್ದಾಗ S n is equal to n by 2 a plus l. ಇಲ್ಲಿ ಎಲ್ ಅಂದರೆ a n. D is equal to a two minus a one is a two minus a one ಮತ್ತು d is equal to a three minus a two. D is equal to a two minus a one ಮಾಡಿರಿ, d a three minus a two ಮಾಡಿರಿ. ಜನರಲ್ ಆಗಿ d is equal to a k plus one minus a k. ಆರನೇ formula A is equal to ಮೊದಲನೇ ಪದ, d is equal to a two minus a one, ಸಾಮಾನ್ಯ ವ್ಯತ್ಯಾಸ, ಎನ್ ಅಂದ್ರೆ ಪದಗಳ ಸಂಖ್ಯೆ, ಎಸ್ ಎನ್ ಅಂದ್ರೆ ಎನ್ ಪದಗಳ ಮೊತ್ತ. A n is equal to l, ಎನ್ನೇ ಪದ ಅಥವಾ ಕಡೆಯ ಪದ, ಎನ್ನೇ ಪದ ಅಥವಾ ಕಡೆಯ ಪದ. ಸಮಾಂತರ ಶ್ರೇಣಿ ಎಂದರೇನು? ಸಮಾಂತರ ಶ್ರೇಣಿ ಅಂದ್ರೆ ಸಮಾಂತರ ಶ್ರೇಣಿ ಮೊದಲ ಪದವನ್ನು ಹೊರತುಪಡಿಸಿ ಪ್ರತಿಯೊಂದು ಪದವನ್ನು ಪಡೆಯಲು ಪ್ರತಿಯೊಂದು ಪದವನ್ನು ಮೊದಲ ಪದವನ್ನು ಹೊರತುಪಡಿಸಿ ಪ್ರತಿಯೊಂದು ಪದವನ್ನು ಪಡೆಯಲು ಅದರ ಹಿಂದಿನ ಪದಕ್ಕೆ ಒಂದು ನಿರ್ದಿಷ್ಟ ಸಂಖ್ಯೆಯನ್ನು ಕೂಡಿಸುವುದರಿಂದ ಪಡೆಯುವ ಸಂಖ್ಯಾ ಪಟ್ಟಿಯನ್ನು ಸಮಾಂತರ ಶ್ರೇಣಿ ಎಂದು ಕರೆಯುತ್ತಾರೆ. ಅಂದರೆ ನಮ್ಮ ಹೇಳ್ತೀನಿ ನೋಡ್ರಿ, ಮೊದಲ ಪದವನ್ನು ಹೊರತುಪಡಿಸಿ ಪ್ರತಿಯೊಂದು ಪದವನ್ನು ಪಡೆಯಲು ಅದರ ಹಿಂದಿನ ಪದಕ್ಕೆ ಒಂದು ನಿರ್ದಿಷ್ಟ ಸಂಖ್ಯೆಯನ್ನು ಕೂಡಿಸುವುದರಿಂದ ಪಡೆಯುವ ಸಂಖ್ಯಾ ಪಟ್ಟಿಯನ್ನು ಸಮಾಂತರ ಶ್ರೇಣಿ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ನೋಡ್ರಿ, ತ್ರಿಭುಜಗಳು. ಸಮರೂಪ ತ್ರಿಭುಜ ಎಂದರೇನು? ಎರಡು ತ್ರಿಭುಜಗಳು ಸಮರೂಪವಾಗಬೇಕಾದರೆ ಅವುಗಳ ಅನುರೂಪ ಕೋನಗಳು ಸಮವಾಗಬೇಕು. ಅವುಗಳ ಅನುರೂಪ ಕೋನಗಳು ಸಮವಾಗಬೇಕು. ಮತ್ತು ಸೆಕೆಂಡ್, ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರಬೇಕು. ಕೋನಗಳು ಸಮವಾಗಿರಬೇಕು, ಬಾಹುಗಳು ಸಮಾನುಪಾತದಲ್ಲಿದ್ದಾಗ ಮಾತ್ರ ಎರಡು ತ್ರಿಭುಜಗಳು ಸಮರೂಪ ತ್ರಿಭುಜಗಳಾಗುತ್ತವೆ. ಸಮರೂಪ ಆಕೃತಿಗಳು ಎಂದರೇನು?
ಎರಡು ಸಮರೂಪ ಆಕೃತಿಗಳಿಗೆ ಒಂದೇ ಆಕಾರವಿದೆ, ಆದರೆ ಗಾತ್ರ ಒಂದೇ ಆಗಿರುವುದಿಲ್ಲ. ಇಂತಹ ಆಕೃತಿಗಳಿಗೆ ಸಮರೂಪ ಆಕೃತಿಗಳು ಎಂದು ಕರೆಯುತ್ತಾರೆ. ಮೂಲ ಸಮಾನುಪಾತ ಪ್ರಮೇಯ ನಿರೂಪಿಸಿ ಅಂತ ಕೇಳ್ತಾರೆ ಎಕ್ಸಾಮ್ದಾಗ. ಇದೊಂದು ಕ್ವಶನ್ ಕೇಳ್ತಾರೆ, ಮೂಲ ಸಮಾನುಪಾತ ಪ್ರಮೇಯವನ್ನು ನಿರೂಪಿಸಿರಿ. ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಇನ್ನು ನೋಡಿ, ತ್ರಿಭುಜ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ನೆಕ್ಸ್ಟ್, ಥೇಲ್ಸನ ವಿಲೋಮ ಪ್ರಮೇಯ. ತ್ರಿಭುಜ ಯಾವುದಾದರೂ ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುವ ರೇಖೆಯು ಅದರ ಮೂರನೇ ಬಾಹುವಿಗೆ ಸಮಾಂತರವಾಗಿರುತ್ತದೆ. ಥೇಲ್ಸನ ಪ್ರಮೇಯ. ತ್ರಿಭುಜ ಯಾವುದಾದರೂ ಎರಡು ಬಾಹುಗಳನ್ನು ತ್ರಿಭುಜ ಯಾವುದಾದರೂ ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುವ ರೇಖೆಯು ಅದರ ಮೂರನೇ ಬಾಹುವಿಗೆ ಸಮಾಂತರವಾಗಿರುತ್ತದೆ. ನೆಕ್ಸ್ಟ್, ನಿರ್ದೇಶಾಂಕ ರೇಖಾಗಣಿತ. ದೂರ ಸೂತ್ರ PQ is equal to square root of x2 minus x1 bracket square plus y2 minus y1 bracket square. ಭಾಗ ಪ್ರಮಾಣ ಸೂತ್ರ P is equal to x comma y m1 x2 plus m2 x1 upon m1 plus m2 comma m1 y2 plus m2 y1 upon m1 plus m2. ಮಧ್ಯ ಬಿಂದುವಿನ ಸೂತ್ರ P is equal to x1 plus x2 upon 2 comma y1 plus y2 upon 2. ವಜ್ರಾಕೃತಿ ವಿಸ್ತೀರ್ಣ 1/2 d1 into d2. D1 d2 ಅಂದ್ರೆ ಏನಪ್ಪ? ಕರ್ಣಗಳ ಉದ್ದಗಳು ಅಂದಂಗೆ. ಮುಂದೆ ಚತುರ್ಭುಜಗಳು ಸಾಧಿಸ್ಬೇಕಾಗ್ತದೆ. ಒಮ್ಮೆ ಏನು ಕೊಡ್ತಾರೆ ನಿಮ್ಗೆ? ಚೌಕ ಅಂತ ಸಾಧನೆ ಮಾಡಿ ಅಂತ ಹೇಳ್ತಾರೆ. ಚೌಕವೆಂದು ಸಾಧಿಸಬೇಕಾದ್ರೆ ನೀವು ಎಲ್ಲ ಬಾಹುಗಳು ಸಮ ತೋರಿಸಬೇಕು ಮತ್ತು ಕರ್ಣಗಳು ಸಮವಾಗಿರಬೇಕು. ಎರಡನೇದ್ದು ವಜ್ರಾಕೃತಿ ಸಾಧಿಸತ್ತ ಹೇಳ್ತಾರೆ. ಎಲ್ಲ ಬಾಹುಗಳು ಸಮವನ್ನು ತೋರಿಸ್ಬೇಕು. ಇಲ್ಲಿ ಕರ್ಣಗಳು ತೋರಿಸೋ ಅವಶ್ಯಕತೆ ಇಲ್ಲ, ಕೇವಲ ಎಲ್ಲ ಬಾಹುಗಳು ಸಮವನ್ನು ತೋರಿಸಿದ್ರೆ ಸಾಕು. ಆಯತ ಅಭಿಮುಖ ಬಾಹುಗಳು ಸಮ ಮತ್ತು ಕರ್ಣಗಳು ಸಮ ಎಂದು ತೋರಿಸಬೇಕು. ಸಮಾಂತರ ಚತುರ್ಭುಜ ಅಭಿಮುಖ ಬಾಹುಗಳು ಸಮ, ಅಭಿಮುಖ ಬಾಹುಗಳು ಸಮ ಎಂದು ತೋರಿಸಬೇಕು. ಅಂದ್ರೆ ನೀವು ಚೌಕದಲ್ಲಿ ಮತ್ತು ಆಯತದಲ್ಲಿ ಕರ್ಣಗಳನ್ನು ತೋರಿಸಬೇಕು. ಓನ್ಲಿ ವಜ್ರಾಕೃತಿಯಲ್ಲಿ ಬಾಹುಗಳನ್ನು ತೋರಿಸಬೇಕು, ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳನ್ನು ತೋರಿಸಬೇಕು.
ನೆಕ್ಸ್ಟ್, ತ್ರಿಕೋನಮಿತಿಯ ಪ್ರಸ್ತಾವನೆ. ತ್ರಿಕೋನಮಿತಿಯ ಪ್ರಸ್ತಾವನೆ ನೋಡಿ, ಇಲ್ಲಿ ತೀಟಾ ತೊಗೋಬೇಕು, ಗ್ರೀಕ್ ಲೆಟರ್ದು. ಅದು ತೀಟಾ ಎಲ್ಲಿ ಇಟ್ಕೋತಿರಲ್ಲ, ಇದು 90 ಡಿಗ್ರಿ ಇರ್ತೈತಿ. 90 ಡಿಗ್ರಿ ಬಿಟ್ಟು ತೀಟಾ ಇಲ್ಲೇ ಇಟ್ಕೋಬೇಕು, ತೀಟಾ ಇಲ್ಲೇ ಇಟ್ಕೋಬೇಕು. ತೀಟಾ ನೀವು ಇಲ್ಲಿ ಹಿಡಿದಾಗ ಇದು ಅಭಿಮುಖ ಬಾಹು ಆಗುತ್ತದೆ. 90 ಡಿಗ್ರಿ ಎದುರಿಂದ ವಿಕರ್ಣ ಆಗ್ತದೆ, ಇದು ಬಾಜು ಪಾರ್ಶ್ವಬಾಹು ಆಗುತ್ತದೆ. ಇನ್ನು ತೀಟಾ ಇಲ್ಲಿ ತೊಗೊಂಡ್ರೆ ಇದು ಅಭಿಮುಖ ಬಾಹು, ಇದು ಪಾರ್ಶ್ವಬಾಹು, ಇದು ವಿಕರ್ಣ ಆಗ್ತೈತಿ. 90 ಡಿಗ್ರಿ ಅದರಿಂದ ಯಾವಾಗಲೂ ವಿಕರ್ಣ. ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣವೇ ಅತ್ಯಂತ ದೊಡ್ಡ ಬಾಹುವಾಗಿದೆ. AB ಅಂತ ಬರ್ದಿ ನಾನು. AB ಅಂದ್ರೆ ಅಭಿಮುಖ ಬಾಹು, AC ಅಂದ್ರೆ ವಿಕರ್ಣ, BC ಅಂದ್ರೆ ಪಾರ್ಶ್ವಬಾಹು. Sine theta is equal to ಅಭಿಮುಖ ಬಾಹು ಅಪಾನ್ ವಿಕರ್ಣ, cos theta is equal to ಪಾರ್ಶ್ವಬಾಹು upon ವಿಕರ್ಣ, tan theta is equal to ಅಭಿಮುಖ ಬಾಹು ಅಪಾನ್ ಪಾರ್ಶ್ವಬಾಹು, cosec theta is equal to ವಿಕರ್ಣ ಅಪಾನ್ ಅಭಿಮುಖ ಬಾಹು, sec theta is equal to ವಿಕರ್ಣ ಅಪಾನ್ ಪಾರ್ಶ್ವಬಾಹು, ಕಾಟ್ ಥೀಟಾ is equal to ಪಾರ್ಶ್ವಬಾಹು ಅಪಾನ್ ಅಭಿಮುಖ ಬಾಹು. ತ್ರಿಕೋನಮಿತಿ ಅನುಪಾತಗಳು: sine 0 degree is equal to 0, sine 30 degree is equal to 1 by 2, sine 45 degree is equal to 1 by root 2, sine 60 degree is equal to root 3 by 2, sine 90 degree is equal to 1, cos 0 degree is equal to 1, cos 30 degree is equal root 3 by 2, cos 45 degree is equal 1 by root 2, cos 60 degree is equal 1 by 2, cos 90 degree equal to 0. Next, ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳು ಬದಲಾವಣೆಗಳು. ಕೆಲವೊಂದು ಬದಲಾವಣೆಗಳಾಗ್ತ ನೋಡ್ರಿ. ಇನ್ನೊಂದು ಕೆಲವೊಂದು tan 0 degree is equal to 0, tan 30 degree is equal to 1 by root 3, tan 45 degree is equal to 1, tan 60 degree is equal to root 3, tan 90 degree equal to not defined, cosec 0 degree is equal to not defined, cosec 30 degree is equal to 2, cosec 45 degree is equal root 2, cosec 60 degree is equal to 2 by root 3, cosec 90 degree is equal to 1. Next, sec 0 degree is equal to 1, sec 30 degree is equal to 2 by root 3, sec 45 degree is equal to root 2, sec 60 degree is equal to 2, sec 90 degree is equal to not defined, cot 0 degree is equal to not defined, cot 30 degree is equal to root 3, cot 45 degree is equal to 1, cot 60 degree 1 by root 3, cot 90 degree equal 0. ಮುಂದೆ ಇಲ್ಲಿ ಬಂದು ನೋಡ್ರಿ ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳು. ಮೊದಲು 8 ಇವು ರೇಷಿಯೋಗಳನ್ನು ಬೈಹಾರ್ಟ್ ಮಾಡಬೇಕು, 8 ಬೈಹಾರ್ಟ್ ಮಾಡಬೇಕು. ಆಮೇಲೆ ಅವುಗಳ ಬದಲಾವಣೆಗಳು ಬರ್ತವೆ, ಬದಲಾವಣೆಗಳನ್ನು ಮಾಡಬೇಕು. ಹೆಂಗೆ ಬಾ? Sine theta into cosec theta is equal to 1, cos theta into sec theta is equal to 1, tan theta into cot theta is equal to 1, sine squared theta plus cos squared theta is equal to 1, 1 plus tan squared theta is equal to sec squared theta.
1 plus cot square theta is equal to cosec square theta, tan theta is equal to sine theta upon cos theta, cot theta is equal to cos theta upon sine theta. Next, ತ್ರಿಕೋನಮಿತಿಯಲ್ಲಿ ನಿತ್ಯ ಸಮೀಕರಣದಲ್ಲಿ ಕೆಲವೊಂದು ಬದಲಾವಣೆಗಳಾಗ್ತವೆ. ಏನು ಕಲ್ತಿಲ್ಲ, ಕೆಲವೊಂದು ಬದಲಾವಣೆಗಳಾಗ್ತವೆ ನೋಡಿರಿ. ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳು ಬದಲಾವಣೆಗಳು. Sine theta into cosec theta is equal to 1, sine theta is equal to 1 by cosec theta, cosec theta is equal to 1 by sine theta, tan theta into cot theta is 1, tan theta is equal to 1 by cot theta, cot theta is equal to 1 by tan theta, cos theta into sec theta is equal to 1, cos theta is equal to 1 by sec theta, sec theta is equal to 1 by cos theta, sin squared theta plus cos squared theta is equal to 1, sin squared theta is equal to 1 minus cos squared theta, sin squared theta is equal to 1 plus cos theta, 1 minus cos theta, sin theta is equal to square root of 1 minus cos squared theta, cos squared theta is equal to 1 minus sin squared theta. Next ನೋಡ್ರಿ, cos squared theta is equal to 1 plus sin theta, 1 minus sin theta, cos theta is equal to square root of 1 minus sin squared theta, 1 plus tan squared theta is equal to sec squared theta, 1 tan squared theta is equal to sec squared theta minus 1, sec squared theta minus tan squared theta is equal to 1, 1 plus cot squared theta is equal to cosec squared theta, cot squared theta is equal to cosec squared theta minus 1, cosec squared theta minus cot squared theta is equal to 1, tan theta is equal to sin theta by cos theta, cot theta is equal to cos theta by sin theta. ಇದರಲ್ಲಿ ಎರಡು ಅಲ್ಜಿಬ್ರಿಕ್ ಬೀಜಗಣಿತ ಐಡೆಂಟಿಟಿಗಳು ಬರ್ತವೆ, ಬೀಜಗಣಿತದ ನಿತ್ಯ ಸಮೀಕರಣ ಬರ್ತವೆ. A cube plus b cube, a plus b bracket a square minus a b plus b square. ಮತ್ತೊಂದು ಸೂತ್ರ a cube minus b cube is equal to a minus b, a square plus a b plus b square. Next ಅಧ್ಯಾಯ 11, ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to theta by 360 degree into pi r square. ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ theta by 360 into 2 pi r. ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್. ವೃತ್ತದ ಪರಿಧಿ 2 ಪೈ ಆರ್. ಸಮಬಾಹು ತ್ರಿಭುಜ ವಿಸ್ತೀರ್ಣ √3 a square by 4. A ಅಂದರೆ ಬಾಹುವಿನ ಉದ್ದ, ಇದಕ್ಕೆ ಅಂದ್ರಪ್ಪ ಹಿಂಗೆ ತೆಗೆದು ಎರಡು ತ್ರಿಜ್ಯಗಳು ಒಂದು ಕಂಸ ಕೂಡಿದ ಜಾಗಕ್ಕೆ ಅಂದ್ರೆ ತ್ರಿಜ್ಯಾಂತರ ಖಂಡ, ಈ ಜಾಗಕ್ಕೆ ಅಂತರ ಕಂಸ ಮತ್ತು ಕೂಡಿದ ಜಾಗಕ್ಕೆ ವೃತ್ತಖಂಡ ಎಂದು ಕರೆಯುತ್ತಾರೆ. ಅಧ್ಯಾಯ 12, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ನೋಡ್ರಿ. ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ 2 into bracket L B plus B S plus H L. ಆಯತಘನದ ಘನಫಲ is equal to L B H. ವರ್ಗ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ is equal to 6 a square. ವರ್ಗ ಘನದ ಘನಫಲ is equal to a cube.
ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal pi r L. L is equal to r square plus h square. ಶಂಕುವಿನ ಘನಫಲ is equal to 1/3 pi r square h. ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to 2 pi r h. Cylinder ಘನಫಲ is equal to pi r square h. ಗೋಳದ ವಿಸ್ತೀರ್ಣ is equal to 4 pi r square. ಅರ್ಧಗೋಳದ ಪೂರ್ಣ ಮೇಲಿನ ವಿಸ್ತೀರ್ಣ is equal to 3 pi r square, 3 pi r square. ಅರ್ಧಗೋಳದ ಪಾರ್ಶ್ವ ಮೇಲಿನ ವಿಸ್ತೀರ್ಣ is equal to 2 pi r square. Next ಗೋಳದ ಘನಫಲ. ಗೋಳದ ಘನಫಲ is equal to 4/3 pi r cube. ಅರ್ಧ ಗೋಳದ ಘನಫಲ is equal 2/3 pi r cube. Next 13 ಅಧ್ಯಾಯ ಸಂಖ್ಯಾಶಾಸ್ತ್ರ. ಮಧ್ಯಬಿಂದು ಕಂಡುಹಿಡಬೇಕಾದ್ರೆ ಮೇಲ್ಮಿತಿ ಪ್ಲಸ್ ಕೆಳಮಿತಿ ಅಪಾನ್ 2. ಸರಾಸರಿಯನ್ನು ಕಂಡುಹಿಡಿಸುವ ನೇರ ವಿಧಾನ. ಸರಾಸರಿಯನ್ನು ಕಂಡುಹಿಡಿಯುವ ನೇರ ವಿಧಾನ x bar is equal to sigma of F I X I upon sigma F I. ಅಂದಾಜು ಸರಾಸರಿ ವಿಧಾನ x bar is equal to a plus sigma F I D I upon sigma F I. D I is equal to X I minus a. ಹಂತ ವಿಚಲನ ವಿಧಾನ. ಹಂತ ವಿಚಲನ ವಿಧಾನ ಸರಾಸರಿ ಕಂಡುಹಿಡಿಯುವುದು x bar is equal to a plus h into bracket sigma F I U I upon sigma F I. Next U I is equal to x I minus a. H equal to ವರ್ಗಾಂತರದ ಗಾತ್ರ. ನೆಕ್ಸ್ಟ್ ಬಹುಲಕ is equal to L plus F1 minus F0 divide by 2 F1 minus F0 minus F2 bracket complete into h. ಮಧ್ಯಾಂಕ is equal to L plus bracket n by 2 minus F upon F into h. ಸಂಭವನೀಯತೆ is equal to P E plus P E bar is equal to 1. P A is equal to N A divide by N S. ಅಂದ್ರೆ PA is equal to ಈಗೆ ಅನುಕೂಲಿಸುವ ಫಲಿತಗಳ ಸಂಖ್ಯೆ ಡಿವೈಡ್ ಬೈ ಪ್ರಯೋಗದ ಎಲ್ಲ ಸಾಧ್ಯ ಫಲಿತಗಳ ಸಂಖ್ಯೆ. ಖಚಿತ ಘಟನೆ ಸಂಭವನೀಯತೆ 1 ಆಗಿದೆ. ಅಸಂಭವ ಘಟನೆ ಸಂಭವನೀಯತೆ 0 ಆಗಿದೆ. 0 less than equal to 1, PE less than equal to 1 ಆಗಿರುತ್ತದೆ. ಧನ್ಯವಾದಗಳು. ದಯವಿಟ್ಟು ಪ್ಲೀಸ್ ಪ್ಲೀಸ್ ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿರಿ. ಇಂಥ ಹೊಸ ಹೊಸ ವಿಡಿಯೋಗಳು ಮತ್ತು ನಾವು ನಿಮ್ಮ ಅಭ್ಯಾಸ ಪ್ರಶ್ನೆಗಳನ್ನು, ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನಾವು ಬಿಡುತ್ತೇವೆ ಮತ್ತು ಕಳಿಸುತ್ತೇವೆ. ಧನ್ಯವಾದಗಳು ನನ್ನ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ.